ಶ್ರೀ ಗುರುದೇವ್. ಮೇಷರಾಶಿಯವರಿಗೆ 2026 ವರ್ಷ ಭವಿಷ್ಯವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಈ ರಾಶಿಯು ಮೊದಲನೇ ರಾಶಿ ಆಗಿರೋದ್ರಿಂದ ನಿಮ್ಮ ರಾಶಿಯಾಧಿಪತಿ ಕುಜ ಆಗಿರ್ತಾನೆ. ನೀವು ನಾಯಕತ್ವ, ಧೈರ್ಯ ಮತ್ತು ನೇರ ನಡತೆಗೆ ಹೆಸರುವಾಸಿಯಾಗಿರುತ್ತೀರಿ. 2026 ಈ ವರ್ಷವು ಮೇಷರಾಶಿಯವರಿಗೆ ಒಂದು ಮಹತ್ವದ ತಿರುವನ್ನು ನೀಡಲಿದೆ. ಇನ್ನು ಹಣಕಾಸು ಮತ್ತು ವೃತ್ತಿ ಕ್ಷೇತ್ರದಲ್ಲಿ ಒತ್ತಡದ ನಡುವೆಯೂ ಜೂನ್ ತಿಂಗಳಿನ ನಂತರ ನೀವು ಕೌಟುಂಬಿಕ ನೆಮ್ಮದಿ ಮತ್ತು ಸ್ಥಿರಾಸ್ತಿ ಲಾಭವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಜೀವನದಲ್ಲಿ ಸಮತೋಲನವನ್ನು ಸಾಧಿಸಲು ಈ ವರ್ಷ ಶನಿಯು ನಿಮ್ಮನ್ನು ಪರೀಕ್ಷೆಯನ್ನು ಮಾಡುತ್ತಾನೆ. ಆದರೆ ಗುರು ನಿಮಗೆ ಉತ್ತಮವಾದ ಸುಖವನ್ನು ನೀಡಲಿದ್ದಾನೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಗ್ರಹಗಳ ಗೋಚಾರ ಫಲದಿಂದ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಮತ್ತೆ ನಿಮ್ಮ ರಾಶಿಗೆ ಏನೆಲ್ಲ ಬದಲಾವಣೆಗಳಿದೆ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲೂ ಹಲವಾರು ವಿಷಯಗಳು ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ, ಅಲ್ಲೂ ಕೂಡ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ಮೇಷರಾಶಿಯವರಿಗೆ ಈ ವರ್ಷ ಗುರು ಮೂರನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಪರಾಕ್ರಮ, ಧೈರ್ಯ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ಮತ್ತು ಉತ್ತಮವಾದಂಥ ಒಂದು ಟ್ಯಾಲೆಂಟ್ ಹೆಚ್ಚಾಗುತ್ತಾ ಹೋಗುತ್ತೆ. ನಿಮ್ಮ ಪ್ರಯತ್ನಗಳು ಯಶಸ್ಸಿನ ಕಡೆ ಸಾಗುತ್ತವೆ. ವಿಶೇಷವಾಗಿ ಸಣ್ಣ ಪ್ರಯಾಣಗಳು ಅಥವಾ ಮಾತುಕತೆಗೆ, ಚರ್ಚೆಗೆ ಒಳಗಾಗುತ್ತೀರಿ. ಮತ್ತೆ ಮಾತಿನಲ್ಲಿ ನಡೆಯುವಂಥ ಬಿಸ್ನೆಸ್ಗಳು, ವ್ಯವಹಾರಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಕಾಣುತ್ತೀರಿ. ನಿಮ್ಮ ಒಡ ಹುಟ್ಟಿದವರೊಂದಿಗೆ ಸಂಬಂಧಗಳು ಸುಧಾರಣೆಗಳು ಆಗುತ್ತದೆ. ಎಷ್ಟೋ ದಿನಗಳಿದ್ದಂಥ ಮನಸ್ತಾಪಗಳು, ತೊಂದರೆಗಳು ಅವೆಲ್ಲ ಈ ಒಂದು ವರ್ಷದಲ್ಲಿ ಬಗೆಹರಿಯುತ್ತವೆ. ಒಗ್ಗಟ್ಟಿನಲ್ಲಿ ಜೀವನವನ್ನು ನಡೆಸಿಕೊಂಡು ಹೋಗುತ್ತೀರಿ. ಹೊಸ ಕೌಶಲ್ಯಗಳನ್ನು ಕಲಿಯಲು ಮತ್ತು ಅದನ್ನು ಕೆಲಸದಲ್ಲಿ ಅಳವಡಿಸಲು ಈ ಒಂದು ವರ್ಷ ಉತ್ತಮವಾದಂಥ ಸಮಯ ಆಗಿರುತ್ತೆ. ಅತಿಯಾದ ಆತ್ಮವಿಶ್ವಾಸ ಮತ್ತು ಗಡಿಬಿಡಿಯ ನಿರ್ಧಾರಗಳನ್ನು ತಪ್ಪಿಸಬೇಕಾಗುತ್ತೆ. ಮತ್ತೆ ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗಲು ವಿಳಂಬವಾಗಬಹುದು. ನಂತರ ಗುರು ಜೂನ್ 2ನೇ ತಾರೀಕು ವರ್ಷ ಅಂತ್ಯದವರೆಗೂ ನಾಲ್ಕನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ಇದರಿಂದ ನಿಮ್ಮ ಗೃಹ ಸುಖ, ತಾಯಿಯ ಆರೋಗ್ಯ ಮತ್ತು ಸ್ಥಿರಾಸ್ತಿ ಯೋಗಕ್ಕೆ ಒಂದಿಷ್ಟು ಉತ್ತಮವಾದಂಥ ಯೋಗವಿದೆ. ಅದೇ ರೀತಿ ನೀವು ಹೊಸ ಮನೆ ಖರೀದಿ ಮಾಡುತ್ತೀರಿ. ವಾಹನ ಅಥವಾ ಆಸ್ತಿಯನ್ನು ಖರೀದಿಸುವ ಬಲವಾದ ಯೋಗವಿದೆ. ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ಉಂಟಾಗುತ್ತದೆ. ನಾಲ್ಕನೇ ಮನೆಯ ಗುರು ನೇರವಾಗಿ 10ನೇ ಮನೆಯನ್ನು ಕರ್ಮಸ್ಥಾನದಲ್ಲಿ ನೋಡುವುದರಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಉನ್ನತ ಸ್ಥಾನ ಮತ್ತು ಪ್ರತಿಷ್ಠೆ, ಕೀರ್ತಿ ಹೆಚ್ಚಾಗುತ್ತದೆ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಉನ್ನತ ಸ್ಥಾನ, ಗೌರವ ಮತ್ತು ಮಹತ್ತರ ಯಶಸ್ಸು ನೀವು ಕಾಣುತ್ತೀರಿ. ಇನ್ನು ಸರ್ಕಾರದ ಕೆಲಸಗಳಿಗೆ ಅಥವಾ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣುತ್ತೀರಿ.
ಜೂನ್ ನಂತರ ಗುರುಬಲದಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಇನ್ನು ಕುಟುಂಬದಲ್ಲಿ ನೆಮ್ಮದಿ, ಸುಖ, ಶಾಂತಿ ಈ ವರ್ಷ ಕಂಡು ಬರುತ್ತದೆ. ಮತ್ತೆ ಕುಟುಂಬದ ಹಿರಿಯರ ಸದಸ್ಯರೊಂದಿಗೆ ಇದ್ದಂತ ಭಿನ್ನಾಭಿಪ್ರಾಯಗಳು ದೂರವಾಗುತ್ತವೆ. ಇನ್ನು ಶನಿ ವರ್ಷ ಪೂರ್ತಿ 12ನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಖರ್ಚುಗಳು ಅನಿರೀಕ್ಷಿತವಾಗಿ ಹೆಚ್ಚಾಗುತ್ತದೆ. ಶನಿಯು 12ನೇ ಮನೆಯಲ್ಲಿರುವುದು ಅಷ್ಟೊಂದು ಶುಭಕರವಲ್ಲ. ಹಾಗಾಗಿ ಇದು ನಿಮ್ಮನ್ನು ಕೆಲಸದ ವಿಚಾರದಲ್ಲಿ ಹೆಚ್ಚು ಶ್ರಮ ವಹಿಸುವಂತೆ ಮಾಡುತ್ತದೆ. ನೀವು ಹಣಕಾಸಿನ ಶಿಸ್ತು ಮತ್ತು ಬಜೆಟ್ ನಿರ್ವಹಣೆಯನ್ನು ಕಲಿಯಬೇಕು. ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ ಮತ್ತು ಏಕಾಂತದಲ್ಲಿ ಸಮಯ ಕಳೆಯುವುದು ನಿಮಗೆ ಲಾಭ ತಂದುಕೊಡುತ್ತದೆ. ವಿದೇಶ ಪ್ರಯಾಣ ಅಥವಾ ವಿದೇಶಿ ಸಂಪರ್ಕಗಳಿಂದ ವ್ಯಾಪಾರದಲ್ಲಿ ಯಶಸ್ಸು ಸಿಗುತ್ತದೆ. ನಿದ್ರಾಹೀನತೆಯ ಸಮಸ್ಯೆ ಬಗ್ಗೆ ನೀವು ಸ್ವಲ್ಪ ಎಚ್ಚರವಾಗಿರಬೇಕು. ಈ ವರ್ಷ ವಿರಾಮಕ್ಕೆ ಅಥವಾ ನಿದ್ರೆಗೆ ಸ್ವಲ್ಪ ಸಮಯವನ್ನು ಕೊಡಬೇಕು. ಇಲ್ಲದಿದ್ದರೆ ನಿಮ್ಮ ಆರೋಗ್ಯದ ಪರಿಸ್ಥಿತಿಗಳು ಚೆನ್ನಾಗಿರಲ್ಲ. ಹಾಗಾಗಿ ಇದರ ಕಡೆ ಸ್ವಲ್ಪ ಗಮನ ಇರಲಿ. ನೀವೆಷ್ಟು ಕೆಲಸ ಮಾಡುತ್ತೀರೋ ಅದರಷ್ಟು ವಿಶ್ರಾಂತಿಗೆ ಮತ್ತು ನಿದ್ದೆಗೆ ಸಮಯ ಕೊಡಿ. ಮತ್ತೆ ಆರೋಗ್ಯದಲ್ಲಿ ಕೀಲು ನೋವುಗಳಿಂದ ನೀವೊಂದಿಷ್ಟು ತೊಂದರೆಗೆ ಒಳಗಾಗುತ್ತೀರಿ. ಆರೋಗ್ಯವನ್ನು ನಿರ್ಲಕ್ಷಿಸದೆ ನಿಯಮಿತ ಯೋಗಾಭ್ಯಾಸ ಮತ್ತು ಧ್ಯಾನ ಜೊತೆಗೆ ವ್ಯಾಯಾಮ ಇದನ್ನು ನೀವು ಸಂಪೂರ್ಣವಾಗಿ ಮಾಡಬೇಕು. ವಿಶ್ರಾಂತಿಗೆ ಇದು ತುಂಬಾ ಉತ್ತಮವಾಗಿರುತ್ತೆ ಮತ್ತೆ ಆರೋಗ್ಯಕ್ಕೂ ಕೂಡ ತುಂಬಾ ಅನುಕೂಲಗಳು ಉಂಟು ಮಾಡುತ್ತದೆ. ಇನ್ನು ರಾಹು ಈ ವರ್ಷ ಕುಂಭರಾಶಿಯಲ್ಲಿ ಇರುವುದರಿಂದ ಆದಾಯದ ಮೂಲಗಳು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಆರ್ಥಿಕದ ಲಾಭದ ಮೂಲಗಳು ಕೂಡ ಇನ್ನಷ್ಟು ಹೆಚ್ಚು ಮಾಡುತ್ತದೆ. ನಿಮ್ಮ ಸಾಮಾಜಿಕ ವಲಯ ಮತ್ತು ನೆಟ್ವರ್ಕ್ಗಳಿಂದ ಅಪಾರ ಲಾಭವನ್ನು ಪಡೆಯುತ್ತೀರಿ. ಹಳೆಯ ಸ್ನೇಹಿತರ ಸಹಾಯದಿಂದ ಹೊಸ ವ್ಯವಹಾರ ಪ್ರಾರಂಭಿಸಬಹುದು. ನಿಮ್ಮ ಆಸೆಗಳು ಮತ್ತು ಕನಸುಗಳು ಈಡೇರಲು ರಾಹು ಸಹಾಯ ಮಾಡುತ್ತಾನೆ. ಇನ್ನು ನಿಮ್ಮ ಆದಾಯ ಹೆಚ್ಚಿದ್ದರೂ ವೆಚ್ಚಗಳು ನಿಯಂತ್ರಣಕ್ಕೆ ಸಿಗುವುದಿಲ್ಲ, ಖರ್ಚು ತುಂಬಾ ಇರುತ್ತೆ. ಆದ್ದರಿಂದ ಅನಿರೀಕ್ಷಿತವಾದ ಖರ್ಚುಗಳನ್ನ ನೀವು ಮುಂದಕ್ಕೆ ಹಾಕುವಂಥದ್ದು ಒಳ್ಳೆಯದು. ಅನವಶ್ಯಕವಾಗಿ ಖರ್ಚು ಮಾಡಬೇಡಿ. ಹಣದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಮಾತ್ರ ನೀವು ಖರ್ಚು ಮಾಡಿ. ಸುಮ್ಮನೆ ದುಡ್ಡಿದೆ ಎಂದು ನೀವು ಖಾಲಿ ಮಾಡಬೇಕೆಂದು ನೀವು ಖರ್ಚು ಮಾಡಿ ಹಣದ ಸಮಸ್ಯೆಯಲ್ಲಿ ಸಿಲುಕಬೇಡಿ. ಮತ್ತೆ ಸ್ಥಿರಾಸ್ತಿಯಲ್ಲಿ ಅಥವಾ ಗೃಹೋಪಯೋಗಿ ವಸ್ತುಗಳ ಮೇಲೆ ಹೂಡಿಕೆ ಮಾಡಲು ಜೂನ್ ನಂತರದ ಅವಧಿ ಅತ್ಯುತ್ತಮವಾಗಿರುತ್ತೆ. ಇನ್ನು ಕೇತು 5ನೇ ಮನೆಯಲ್ಲಿ ಸಿಂಹರಾಶಿಯಲ್ಲಿ ಇರುವುದರಿಂದ ಪ್ರೇಮ ಸಂಬಂಧಗಳು, ಸಂತಾನ ಮತ್ತು ಮಕ್ಕಳ ಶಿಕ್ಷಣದ ವಿಚಾರದಲ್ಲಿ ತೊಂದರೆಗಳು ಉಂಟಾಗುತ್ತದೆ. ಪ್ರೀತಿಯಲ್ಲಿ ಅತಿಯಾದ ತರ್ಕದಿಂದ ಸಮಸ್ಯೆಗಳು ಎದುರಾಗಬಹುದು. ಒಂದಿಷ್ಟು ಮನಸ್ತಾಪಗಳು ಉಂಟಾಗುವಂಥದ್ದು, ಮತ್ತೆ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು, ಇದೇ ನಿಮಗೆ ಒಂದಿಷ್ಟು ತೊಂದರೆಗಳು ಉಂಟಾಗುತ್ತದೆ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಕಾಯ್ದುಕೊಳ್ಳುವಂಥದ್ದು ಕಷ್ಟವಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಈ ವರ್ಷ ಸ್ವಲ್ಪ ಹುಷಾರಾಗಿರಿ. ಇನ್ನು ಈ ವರ್ಷ ಪ್ರತಿ ತಿಂಗಳು ಸೂರ್ಯನ ಸಂಚಾರದಿಂದ ನಿಮ್ಮ ಆತ್ಮವಿಶ್ವಾಸ, ಅಧಿಕಾರ ಮತ್ತು ಸರ್ಕಾರದೊಂದಿಗೆ ಸಂಬಂಧಗಳ ಮೇಲೆ ಪ್ರಭಾವ ಬೀರುತ್ತದೆ. ಇನ್ನು ಸೂರ್ಯ 10 ಮತ್ತು 11ನೇ ಮನೆಯಲ್ಲಿರುವಾಗ ವೃತ್ತಿ ಕ್ಷೇತ್ರದಲ್ಲಿ ಉನ್ನತ ಹುದ್ದೆಗಳನ್ನು ಪಡೆಯುವ ಯೋಗವಿರುತ್ತೆ. ಇನ್ನು ವೀಕ್ಷಕರೇ, ಇದಿಷ್ಟು ಮೇಷರಾಶಿಯವರಿಗೆ 2026 ವರ್ಷ ಭವಿಷ್ಯ ಆಗಿರುತ್ತೆ. ಸ್ವಲ್ಪ ಜೂನ್ ತಿಂಗಳಿನವರೆಗೂ ಹುಷಾರಾಗಿರಿ. ನಂತರ ಗುರುಬಲ ನಿಮಗೆ ಇರುವುದರಿಂದ ತುಂಬಾ ಅನುಕೂಲಗಳು ಉಂಟಾಗುತ್ತವೆ. ಹಾಗಾಗಿ ಭಗವಂತನ ಆಶೀರ್ವಾದದಿಂದ ಈ ವರ್ಷ ಮೇಷರಾಶಿಯವರಿಗೆ ಇನ್ನಷ್ಟು ಒಳ್ಳೆಯದಾಗಲಿ. ಇನ್ನು ನಾಡಿನ ಸಮಸ್ತ ವೀಕ್ಷಕರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ಮೇಷರಾಶಿಯವರು ಈ ವರ್ಷ ಮಾಡಬೇಕಾದ ಪರಿಹಾರಗಳು ತಿಳಿಸ್ತೇವೆ. ಆದರೆ ಅದಕ್ಕೂ ಮೊದಲು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವುದರ ಬಗ್ಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ನೋಡಿ, ಮೇಷರಾಶಿಯವರು ಈ ವರ್ಷದಲ್ಲಿ ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷಕ್ಕೆ ಎಳ್ಳು ಬೆರೆಸಿದ ನೀರನ್ನು ಅರ್ಪಿಸಿ, ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ, ನಿರ್ಗತಿಕರಿಗೆ ಅಥವಾ ರೋಗಿಗಳಿಗೆ ಸೇವೆ ಮತ್ತು ದಾನ ಮಾಡಿ. ಜೊತೆಗೆ ಸಂತಾನ ಮತ್ತು ಮನಸ್ಸಿನ ಶಾಂತಿಗಾಗಿ ಪ್ರತಿದಿನ ಗಣಪತಿಯ ದರ್ಶನ ಮಾಡಿ, ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನು ಜಪ ಮಾಡಿ. ಇನ್ನು ವೀಕ್ಷಕರೇ, ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.